ಬುಧವಾರ ಸಂಜೆ ಸುಮಾರು ಏಳು ಗಂಟೆ ಸಮಯದಲ್ಲಿ ಸಂಭವಿಸಿದ ಭೀಕರ ರಸ್ತೆ ಅಪಘಾತದಲ್ಲಿ ಈಗ ತಾನೇ ಕಣ್ಣು ಬಿಡುತ್ತಿದ್ದ ಮೂವರು ವಿದ್ಯಾರ್ಥಿಗಳು ದಾರುಣವಾಗಿ ಸಾವನ್ನಪ್ಪಿದ್ದು, ಈ ಘಟನೆ ಸುತ್ತಮುತ್ತಲ ಗ್ರಾಮಸ್ಥರನ್ನ ಬೆಚ್ಚಿ ಬೀಳಿಸಿದೆ. ಚಿಕ್ಕಬಳ್ಳಾಪುರ ತಾಲೂಕಿನ ಆವಲಗುರ್ಕಿ ಗ್ರಾಮದ ಮೂವರು ವಿದ್ಯಾರ್ಥಿಗಳು ಮೃತ ದುರ್ದೈವಿಗಳು. ಚಿಕ್ಕಬಳ್ಳಾಪುರದ ಬಿಜಿಎಸ್ ಕಾಲೇಜಿನಲ್ಲಿ ಪಿಯುಸಿ ವ್ಯಾಸಂಗ ಮಾಡ್ತಿದ್ದ ನಿತಿನ್ ಮತ್ತು ನಿತೀಶ್ ಗೌಡ ಹಾಗೂ ಗುಡ್ ಶೆಫರ್ಡ್ ಶಾಲೆಯಲ್ಲಿ ಎಸ್ಎಸ್ಎಲ್ಸಿ ವ್ಯಾಸಂಗ ಮಾಡುತ್ತಿದ್ದ ವೈಭವ್ ಟ್ಯೂಷನ್ ಮುಗಿಸಿ ಬೈಕ್ನಲ್ಲಿ ಮನೆಗೆ ತೆರಳುವಾಗ ದಿನ್ನೆಗೇರಹಳ್ಳಿ ಬಳಿ ಕೆಟ್ಟು ನಿಂತಿದ್ದ ಜೆಸಿಬಿ ಹಿಂಭಾಗ ನಿಂತಿದ್ದ ಟ್ರ್ಯಾಕ್ಟರ್ ಯಾವುದೇ ಪಾರ್ಕಿಂಗ್ ಲೈಟ್ ಹಾಕಿಕೊಳ್ಳದೆ ನಿಂತಿದ್ದು ಬೈಕ್ ಸವಾರರಿಗೆ ಅರಿವಿಗೆ ಬಂದಿಲ್ಲ. ಸಮೀಪಕ್ಕೆ ಬರುತ್ತಿದ್ದಂತೆ ನಿಯಂತ್ರಣ ಕಳೆದುಕೊಂಡು ಟ್ರ್ಯಾಕ್ಟರ್ಗೆ ಡಿಕ್ಕಿ ಹೊಡೆದ ಪರಿಣಾಮ ಮೂವರು ದಾರುಣವಾಗಿ ಸಾವನ್ನಪ್ಪಿದ್ದು, ಮೃತರ ಕುಟುಂಬಗಳಿಗೆ ಈ ಮಕ್ಕಳೇ ಆಶ್ರಯವಾಗಿದ್ದು, ಈ ಆಘಾತಕಾರಿ ಸುದ್ದಿಯಿಂದ ಸುತ್ತಮುತ್ತಲ ಗ್ರಾಮಸ್ಥರು ಮತ್ತು ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಮೃತರು ಆವಲಗುರ್ಕಿ ಗ್ರಾಮದವರು ಎನ್ನಲಾಗಿದೆ. ಟ್ರ್ಯಾಕ್ಟರ್ ಮತ್ತು ಬೈಕ್ ನಡುವೆ ಅಪಘಾತ ಸಂಭವಿಸಿದ್ದು, ಟ್ರ್ಯಾಕ್ಟರ್ ನಿಲ್ಲಿಸದೆ ಚಾಲಕ ಪರಾರಿಯಾಗಿದ್ದಾನೆ ಎನ್ನಲಾಗಿದೆ. ಚಿಕ್ಕಬಳ್ಳಾಪುರ ನಗರದಲ್ಲಿ ಟ್ಯೂಷನ್ ಮುಗಿಸಿಕೊಂಡು ಊರಿಗೆ ವಾಪಸ್ ಆಗುವ ವೇಳೆ ಅಪಘಾತ ಸಂಭವಿಸಿದ್ದು, ಗೇರಹಳ್ಳಿ ರಸ್ತೆ ಸಂಪೂರ್ಣ ಬಂದಾಗಿತ್ತು. ಮೃತರ ಕುಟುಂಬದ ಆಕ್ರಂದನ ಮುಗಿಲು ಮುಟ್ಟಿದ್ದು, ಸುದ್ದಿ ತಿಳಿಯುತ್ತಿದ್ದಂತೆ ಪೊಲೀಸರು ಸ್ಥಳಕ್ಕೆ ಧಾವಿಸಿದ್ದಾರೆ.
ಹುಡುಗರು ಬಿ ಜಿ ಎಸ್ಗೆ ಇಬ್ಬರು ಹುಡುಗರು ಹೋಗ್ತಾರೆ, ಅವರು ಟ್ಯೂಷನ್ ಮುಗಿಸ್ಕೊಂಡು ಬಂದಿದ್ದಾರೆ. ಇನ್ನೊಬ್ರು ಗುಡ್ ಶಾಪಿಗೆ ಹೋಗಿದ್ದಾರೆ, ಅವರು ಟ್ಯೂಷನ್ ಮುಗಿಸ್ಕೊಂಡು ಬಂದಿದ್ದಾರೆ. ಒಂದು ಜೆ ಸಿ ಬಿ ದಿನ್ನೆಗೇರಳ್ಳಿ ಅಂತೇಳಿ ಒಂದು ಜೆ ಸಿ ಬಿ ಕೆಟ್ಟು ನಿಂತಿತ್ತು. ನಾನು ಆಗ್ತಾನೆ ಜಸ್ಟ್ ಟೆನ್ ಮಿನಿಟ್ಸ್, ಆರು ನಲ್ವತ್ತಕ್ಕೆ ನಾನು ಹೋಗಿದ್ದೀನಿ, ಆರು ಮೂವತ್ತಕ್ಕೆ ನಾನು ಹೋಗಿದ್ದೀನಿ, ಆರು ನಲ್ವತ್ತೈದರಲ್ಲಾಗಿದೆ. ಆ ಜೆ ಸಿ ಬಿ ಯಾವಾಗ ಕೆಟ್ಟು ನಿಂತಿದ್ದು, ಟೈರ್ ಒಂದು ಬರಸ್ಟಾಗಿದೆ, ಟೈರ್ ಬಿಚ್ಚಿಟ್ಟಿದ್ರು, ನನಗೆ ಓವರ್ಟೇಕ್ ಮಾಡಿದ್ರು. ಆಮೇಲೆ ಆ ಟೈರ್ ಹಾಕೊಳೋದಕ್ಕೆ ಟ್ಯಾಕ್ಟ್ರ್ ಬಂದಿದೆ. ಟ್ಯಾಕ್ಟ್ರ್ ನಡಿ ರೋಡಲ್ಲಿ ಲೈಟ್ ಇಲ್ದಿರ ನಿಲ್ಸಿದ್ದಾರೆ. ಯಾರ್ದು ಟ್ಯಾಕ್ಟ್ರ್ ಅನ್ನೋದು ಗೊತ್ತಿಲ್ಲ. ನಡಿ ರೋಡಲ್ಲಿ ಟ್ಯಾಕ್ಟ್ರ್ ಯಾವಾಗ ನಿಲ್ಸಿದಾರೋ ಇವ್ರು ಬಂದಿದ್ದಾರೆ. ಆಪೋಸಿಟ್ ಲೈಟು ಈಶಾಗ ಹೋಗೋ ಜಾಸ್ತಿ ವೆಹಿಕಲ್ ಬರ್ತಾ ಇದೆ. ಆಪೋಸಿಟ್ ಲೈಟ್ ಬಿದ್ದಾಗ ನಮಗೆ ಗೊತ್ತಿರೋ ಮಾತ್ರ ಹೋಗಿ ಹೊಡೆದಿದ್ದಾರೆ ಅನ್ನೋದು ನನಗೆ ಅಷ್ಟೊಂದು ಮಾಹಿತಿ ಇದೆ ಸರ್.
K S Narayanaswamy, E news TV, Chikkaballapur.